ಅಂದ್ವಿ. ತೀರ್ಥಹಳ್ಳಿಯಿಂದ ಸೊಸೆ ಡೆಲಿವರಿ ಮಾಡ್ತಾರೆ ಅಂತಂತ ಅಂದ್ರು. ಇಪ್ಪತ್ತು ರೂಪಾಯಿಗೆ ಒಂದ್ ಸೊಸೆ, ಕೊಕ್ಕೋ ಸೊಸೆ.
ಹಾಂ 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 ಹಾಂ
ಕೊಕ್ಕೋ ಅಲ್ಲಲ್ಲಿ ಒಂದು ಕಾಯಿ ಬ- ಬಿಟ್ಟಿದೆ.
ಅಂದ್ರೆ ಅಲ್ಲೊಂದು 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 ಕಾಯಿ.
ಆ, ಅಲ್ಲೊಂದು ಅಲ್ಲೊಂದೊಂದು ಕಾಯಿ ಬಿಟ್ಟಿದೆ.
ಹಾಂ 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 ಸರ್. ಸರ್ ಈಗ ನೀವು ಕೋಕೋ ಸಸಿ ಏನು ಹಚ್ಚಿದ್ರಲ್ಲ, ಯಾವಾಗ ನೀವು ಜೂನ್ ತಿಂಗಳಲ್ಲಿ ಹಚ್ಚಿದ್ರ ಏನು ಯಾವ ತಿಂಗಳಲ್ಲಿ ಹಚ್ಚಿದ್ರಿ?
ಹ್ಮ್ ಜೂನ್ ಜೂನ್ ತಿಂಗಳಲ್ಲಿ ಜೂನ್ ತಿಂಗಳಲ್ಲಿ.
ಅವ್ರ ಸಸಿ ಕೊಟ್ಟದ್ದೇ ಜೂನ್ ತಿಂಗಳಲ್ಲಿ. ಹಾಂ, ಒಂದು ಸಸಿ.
ಅವ್ರು ಈ ಯಾವ ಬೆಳೆ ಸೂ ಸೂಕ್ತ ಅಂದ್ರೆ ಈ ಕೊಕ್ಕೋ, ಜಾಜ್ಕಾಯಿ, ಆ, ಇದು ಗೋಡಂಬಿ,
ಹಾಂ ಸರ್. ಹಾಂ ಸರ್. ಹಾಂ ಸರ್. ಹಾಂ ಸರ್. ಆತ್ಮೀಯ ವೀಕ್ಷಕರೇ ನಮಸ್ಕಾರ, ನಾನು ನಿಮ್ಮ ಶಿವಕುಮಾರ್. ಇವತ್ತು ಗುಮ್ನೂರು ಗ್ರಾಮದಲ್ಲಿದ್ದೀವಿ. ಗುಮ್ನೂರು ಅಂದ್ರೆ ಇಲ್ಲಿ ದಾವಣಗೆರೆ ತಾಲೂಕು, ದಾವಣಗೆರೆ ಜಿಲ್ಲೆ, ಗುಮ್ನೂರು ಗ್ರಾಮ. ಗುಮ್ನೂರು ಗ್ರಾಮದಲ್ಲಿ ಶ್ರೀ ಯೋಗೀಶ್, ತಂದೆ ಹೆಸರು ಕೊಟ್ರಪ್ಪ ಜೀವಿ ಅಂತಂದೇಳಿ. ಸುಮಾರು ಇವರು ಒಂದು ಎರಡು ಎಕರೆ ಅಡಿಕೆ ಮಾಡಿದ್ದಾರೆ. ಎರಡು ಎಕರೆ ಒಂದ್ ಎರಡು ಎಕರೆ ಅಡಿಕೆ ಮಾಡಿದ್ದಾರೆ. ಅಡಿಕೆ ಅಡಿಕೆ ಮತ್ತೆ ಅಡಿಕೆಯಲ್ಲಿ ಒಳಗಡೆ ಇವರು ಕೋಕೋ ಹಾಕಿದ್ದಾರೆ. ಕೋಕೋ ಸುಮಾರು ಒಂದು ನಾಲ್ಕುನೂರು ಗಿಡ ಕೋಕೋ ಹಾಕಿದ್ದಾರೆ. ಒಂದ್ ಎರಡ್ ನೂರು ಗಿಡ ಜಾಯಿಕಾಯಿ ಐತೆ, ಒಂದ್ ಇಪ್ಪತ್ತು ನಿಂಬೆ, ಒಂದ್ ನಾಲ್ಕು starfruit ಇವೆಲ್ಲ ಟೆಸ್ಟ್ ಮಾಡ್ಲಿಕ್ಕೋಸ್ಕರ ಹಾಕಿದ್ದಾರೆ. ಯಾವ ತರ ಇಳುವರಿ ಬರುತ್ತೆ ಏನು ಅಂತಂದೇಳಿ ಸ್ವಲ್ಪ ಟೆಸ್ಟ್ ಮಾಡ್ಸಕ್ಕೋಸ್ಕರ ಹಾಕಿದ್ದಾರೆ. ಜೊತೆಗೆ ಗಮ್ಲೆಸ್ ಅಂತಂದೇಳಿ ಒಂದು ಆ ಹಲಸು, ಅದೆಷ್ಟು ಗಿಡ ಅದ ಸರ್?
ಹಲಸು ಹಲಸು ಅದು ನಾ ಆರು ಗಿಡ ಇದೆ.
ಅದೊಂದು ಆರು ಗಿಡ ಗಮ್ಲೆಸ್ ಅಂತಂದೇಳಿ ಅದೊಂದು ಆರು ಗಿಡ ಹಾಕಿದ್ದಾರೆ. ಆ ಮೇಲಾಗಿ ವಿಶೇಷವಾಗಿ ಇನ್ನೊಂದು ಬೆಳೆದಿದ್ದಾರೆ ಅವ್ರು. ಏನಂದ್ರೆ ಆ ಸೇಬು ಬೆಳೆದಿದ್ದಾರೆ. ಆ ವಿಶೇಷವಾಗಿ ಸೇಬು ಸರ್, ಸೇಬು ಎಷ್ಟು ಗಿಡ ಅದ ಸರ್?
ಸೇಬು ಇನ್ನೂರು ಗಿಡ ಹಾಕಿದ್ವಿ, ನೂರ ಎಂಬತ್ತು ಗಿಡ ಇನ್ನಿದೆ.
ಹಾ ಸರ್. ಆ ಪ್ಲಾಟ್ ಬಂದ್ಬಿಟ್ಟು ಬೇರೆ ಕಡೆ ಇದೆ. ಸದ್ಯ ನಾವೀಗಿರುವಂತ ಪ್ಲಾಟ್ ಅಡಿಕೆ ತೋಟ. ಅಡಿಕೆ ತೋಟದಲ್ಲಿ ಇದನ್ನ ಯಾವ್ದು ಕೋಕೋ ಹಾಕಿದ್ದಾರೆ.
ಕೊಕ್ಕೋ ಕೊಕ್ಕೋ ಹಾಕಿದೀವಿ.
ಸ್ವಲ್ಪ ಕೋಕೋ ಬಗ್ಗೆ ವಿಚಾರ ಮಾಡೋಣ ಸರ್.
ಹ್ಮ್
ಈಗ ಕೋಕೋ ಏನ್ ಹಾಕಿದಿರಲ್ಲ, ಸೊ ನಿಮಗೆ ಇದನ್ನ ಫಸ್ಟ್ಗೆ ನಿಮಗೆ ಯಾರು ಸರ್ ಪ್ಲಾನ್ ಕೊಟ್ರು ಕೋಕೋ ಗಿಡದ ಬಗ್ಗೆ?
ಹ್ಮ್ ಕೋಕೋ ಹಾಕಕ್ಕೆ ಈ ತರಳಬಾಳುಕೃಷಿವಿಜ್ಞಾನಕೇಂದ್ರಕ್ಕೆ ಹೋದ್ವಿ.
ಹಾಂ ಸರ್. ಹಾಂ ಸರ್.
ಅವರು ಮಾಹಿತಿ ಕೊಟ್ರು, ಈಗ ಅಡಿಕೆ ಒಳಗೆ ಕೊಕ್ಕೋ ಹಾಕ್ಬೋದು ಅಂತ, ಅಡಿಕೆ ತೆಂಗು ತೆಂಗು ಒಳಗೆ ಬಾಳೆ ಒಳಗೆ ಹಾಕ್ಬೇಕು ಅಂತ ಹೇಳಿದ್ರು.
ಹಾಂ ಸರ್. ಹಾಂ ಸರ್. ಹಾಂ ಸರ್. ಹಾಂ ಹಾಂ ಹಾಂ
ಆಯ್ತು ತಗೊಳ್ರಿ ಹಾಕೋಣ ಅಂತ ಅಂತ ಅಂದ್ವಿ. ತೀರ್ಥಹಳ್ಳಿಯಿಂದ ಸೊಸೆ ಡೆಲಿವರಿ ಮಾಡ್ತಾರೆ ಅಂತಂತ ಅಂದ್ರು. ಇಪ್ಪತ್ತು ರೂಪಾಯಿಗೆ ಒಂದ್ ಸೊಸೆ, ಕೊಕ್ಕೋ ಸೊಸೆ.
ಹಾಂ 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 ಸರ್.
ಆ ಅವ್ರು ಮೂ ಹಾಕಿದ್ ಮೂರ್ ವರ್ಷಕ್ಕೆ ಬರ ಬರ್ತತಿ ಅಂತ ಹೇಳಿದ್ರು.
ಹಾಂ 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 ಸರ್.
ಈಗ ಹಾಕ್ಬಿಟ್ಟು ನಾವು ಮೂರ್ ವರ್ಷ ಆಗಿದೆ.
ಹಾಂ ಹಾಂ ಹಾಂ
ಕೊಕ್ಕೋ ಅಲ್ಲಲ್ಲಿ ಒಂದು ಕಾಯಿ ಬ- ಬಿಟ್ಟಿದೆ.
ಅಂದ್ರೆ ಅಲ್ಲೊಂದು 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 ಕಾಯಿ.
ಆ, ಅಲ್ಲೊಂದು ಅಲ್ಲೊಂದೊಂದು ಕಾಯಿ ಬಿಟ್ಟಿದೆ.
ಹಾಂ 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 ಸರ್. ಸರ್ ಈಗ ನೀವು ಕೋಕೋ ಸಸಿ ಏನು ಹಚ್ಚಿದ್ರಲ್ಲ, ಯಾವಾಗ ನೀವು ಜೂನ್ ತಿಂಗಳಲ್ಲಿ ಹಚ್ಚಿದ್ರ ಏನು ಯಾವ ತಿಂಗಳಲ್ಲಿ ಹಚ್ಚಿದ್ರಿ?
ಹ್ಮ್ ಜೂನ್ ಜೂನ್ ತಿಂಗಳಲ್ಲಿ ಜೂನ್ ತಿಂಗಳಲ್ಲಿ
ಅವ್ರ ಸಸಿ ಕೊಟ್ಟದ್ದೇ ಜೂನ್ ತಿಂಗಳಲ್ಲಿ. ಹಾಂ, ಒಂದು ಸಸಿಗೆ ಏನು ಕಾಸ್ಟ್ ಮಾಡಿದ್ರಿ ಸರ್?
ಒಂದು ಸೊಸಿ ಕಾಸ್ಟ್ ಇಪ್ಪತ್ತು ರೂಪಾಯಿ ಮಾಡಿದಾರೆ ರೇಟ್.
ಒಂದು ಸಸಿಗೆ ಇಪ್ಪತ್ತು ರೂಪಾಯಿ ಕಾಸ್ಟು ವಿತ್ ಡೆಲಿವರಿ, ಅವರೇ ತಂದು ಇಳಿಸ್ತಾರೆ.
ಇಪ್ಪತ್ತು ರೂಪಾಯಿ ಕಾಸ್ಟ್ ಎತ್ತು ಡೆಲಿವರಿ ಅವ್ರದೇ, ಅವರೇ ತಂದು ಇಳಿಸ್ತಾ ಇದಾರೆ.
ಹಾಂ ಹಾಂ. ಸ್ಟಾರ್ಟಿಂಗ್ ನೀವು ಸಸಿ ಹಚ್ಚುವಾಗ ಏನಾದರೂ ನೀವು ಅದಕ್ಕೆ ಪ್ರಿಕಾಷನ್ ಮಾಡಿದ್ರೆ ಅಂದ್ರೆ ಏನು?
ಹ್ಮ್ ಏನೇನಿಲ್ಲ, ಇಲ್ಲ ಇಲ್ಲ ಏನ್ ಮೆಡಿಸಿನ್ ಇಲ್ಲ, ಔಷಧಿ ಇಲ್ಲ, ಯಾತ್ರದಿಲ್ಲ, ಗೊಬ್ಬರ ಪೊಬ್ಬರ ಯಾತ್ರದಿಲ್ಲ.
ಹಾಂ, ಔಷಧಿ, ಗೊಬ್ಬರ ಏನಿಲ್ಲ.
ನೆಲದಾಗ ತೆಗ್ದಿದ್ದು ಹಾಕಿದ್ದ ಅಷ್ಟೇ.
ಅಂದ್ರೆ ಅಂತರ ಏನೇನ್ ಮಾಡಿದ್ರಿ ಸರ್ ಗಿಡದಿಂದ ಗಿಡಕ್ಕಂತರ?
ಗಿ- ಗಿಡದಿದ್ದ ಗಿಡಕ್ಕೆ ಹನ್ನೆರಡು ಅಡಿ.
ಗಿಡದಿಂದ ಗಿಡಕ್ಕೆ ಹನ್ನೆರಡು ಅಡಿ ಅಂದ್ರೆ ಒಂದು ಅಡಿಕೆ ಸಾಲಿಂದ ಒಂದು ಪಟ ಬಿಟ್ಟು ಒಂದು ಪಟ, ಅದೇ ಒಂದ್ ಒಂದು ಸೈಡ್ ಒಂದ್ ಪಟ ಬಿಡೋದು, ಇನ್ನೊಂದು ಪಟಕ್ ಕಟ್ಟೋದು.
ಆ ಒಂದ್ ಪಟ ಪಟ ಬಿಟ್ಟು ಪಟ ಪಟ ಕಟ್ಟೋದು ಹನ್ನೆರಡು ಅಡಿ.
ಹಾ ಹಾ ಹಾ
ಹಿಂಗ ಆರ ಹನ್ನೆರಡು ಅಡಿ ಹನ್ನೆರಡು ಅಡಿ.
ಹಾ ಹಿಂಗಿಂಗೆ ಹನ್ನೆರಡು ಅಡಿ.
ಹ್ಮ್
ಹಾಂ ಹಾಂ ಟೋಟಲ್ ಈಗ ಒಂದು ಎಕರೆಗೆ ಎಷ್ಟು ಗಿಡ ಕುತ್ಕೊಂಡ್? ಇದು ಎರಡು ಎಕರೆ ಸರ್ ಅಡಿಕೆ ತೋಟ?
ಹಾ, ಎರಡು ಎಕರೆ ಅಡಿಕೆ ತೋಟ.
ಎರಡು ಎಕರೆ ಅಡಿಕೆ ತೋಟಕ್ಕೆ ಈ ಎಷ್ಟು ಇವು ಕೂತದವು ಸರ್? ಯಾವುದು ಕೋಕೋ ಗಿಡ.
ಕೊಕ್ಕೋ ಗಿಡ ನಾನೂರು, ಕೊಕ್ಕೋ ಗಿಡ ನಾನೂರು ಕುಂತಿದೆ ಎರಡು ಎಕರೆ ಅಡಿಕೆ ಒಳಗೆ.
ಹಾಂ ಸರ್. ಹಾಂ ಸರ್. ಆಮೇಲೆ ಅದರ ಮೇಲಾಗಿ ಮತ್ತೆ ಜಾಕಾಯಿ ಗಿಡ
ಜಾಕಾಯಿ ಗಿಡ ಒಂದು ಹದಿನೈದು ಜಾಕಾಯಿ ಗಿಡ ಇದೆ.
ಹದಿನೈದು ಗಿಡ ಇದರಲ್ಲಿರೋದು.
ಹದಿನೈದು, ಹಾ ಇದರಲ್ಲಿರೋದು ಹದಿನೈದು ಜಾಕಾಯಿ ಗಿಡ ಇದೆ.
ಹಾಂ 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 ಸರ್.
ಆ starfruit ಒಂದ್ ಆರು ಇದೆ.
ಹಾಂ ಸರ್.
ನಿಂಬು ಒಂದ್ ಇಪ್ಪತ್ತು ನಿಂಬೆ ಗಿಡ ಇದೆ.
ಅಂದ್ರೆ ಇದರಲ್ಲೇ ಎಲ್ಲ ಅಂತ ಒಟ್ಟು ಒಟ್ಟು ಮಿಶ್ರ ಬೆಳೆ.
ಆ, ಅಂತರ ಅಂತರ ಮಿಶ್ರ ಬೆಳೆಯನ್ನ ಮಾಡಿದೀನಿ ನಾನು ಎರಡು ಎಕರೆ ಒಳಗೆ.
ಹಾಂ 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 ಸರ್. ಅಂದ್ರೆ ಸರ್ ಈಗ ಕೋಕೋ ಆಗ್ಲಿ, ಜಾಕಾಯಿ ಆಗ್ಲಿ, ನಿಂಬೆ ಗಿಡ ಆಗ್ಲಿ, ಯಾವ್ದಕ್ಕೂ ಏನು ಯಾವುದೇ ರೀತಿ ಫರ್ಟಿಲೈಸರ್ಸ್ ಏನು ಯೂಸ್ ಮಾಡಿಲ್ಲ.
ಏನು ಯೂಸ್ ಮಾಡಿಲ್ಲ.
ಹಾಂ ಹಾಂ ಹಾಂ
ಆ ಗೋ ಗೋಜಲಾಮೃತ, ಜೀವಾಮೃತ ಇಂಥದ್ದು ಮಾಡಿದೀನಿ.
ಹಾಂ ಸರ್. ಒಟ್ಟು ಆರ್ಗ್ಯಾನಿಕಲ್ಲಿ ಬಳಸ್ತಾ ಇದೀರಿ.
ಆ ಆರ್ಗಾನಿಕಲ್ ಬಳಸ್ತಾ ಇದೀನಿ.
ಹಾಂ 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 ಸರ್. ಸರ್ ಈಗ ನೀವು ಹೇಳಿದ್ರಿ ಯಾವುದು ಕೋಕೋ ಹಾಕಿದೀನಿ ಅಂತಂದೇಳಿ.
ಹ್ಮ್ ಹ್ಮ್
ಕೋಕಾ ಹಾಕಿದ ಎಷ್ಟನೇ ದಿನಕ್ಕೆ ಕಾಯಿ ಸ್ಟಾರ್ಟ್ ಆಯ್ತು ಸರ್?
ಕೊಕ್ಕೋ ಹಾಕಿ ಮೂರ್ ವರ್ಷಕ್ಕೆ ಸ್ಟಾರ್ಟ್ ಆಗಿರೋದು, ಸ್ಟಾರ್ಟ್ ಆಗೈತಿ.
ಮೂರು ವರ್ಷಕ್ಕೆ ಸ್ಟಾರ್ಟ್ ಆಗೈತೆ. ಅಂದ್ರೆ ಅಲ್ಲೊಂದು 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 ಕಾಯಿ.
ಅಲ್ಲೊಂದು ಅಲ್ಲೊಂದು ಅಲ್ಲೊಂದೊಂದು.
ಅಂದ್ರೆ ಈಗ ಏನಾದ್ರು ಹಾರ್ವೆಸ್ಟ್ ಮಾಡಿದಿರ ಒನ್ ಟೈಮ್ ಏನಾದ್ರು?
ಇಲ್ಲ ಇಲ್ಲ, ಏನು ಅರೆಸ್ಟ್ ಮಾಡಿಲ್ಲ ಇನ್ನು.
ಹಾಂ ಅಂದ್ರೆ ಈ ಈ ಹಾ ಈಗ ಈಗ ಸದ್ಯ ಕಾಯಿ ಬಿಡ್ತಾ ಇದೆ.
ಅದೇ ಅಲ್ಲಿದೆ, ಕಾಯಿ ಇದೆ ಅಲ್ಲಿ, ಅಗೋ ಅಲ್ಲಿ ಆ ಸೈಜ್ ಇದೆ. ಸದ್ಯಕ್ಕೆ ಅಲ್ಲಲ್ಲಿ ಒಂದಿದೆ.
ಹಾಂ ಹಾಂ ಸರ್ ಇದು ಮಾರ್ಕೆಟಿಂಗ್ ಎಲ್ಲ ಯಾವ ತರ ಅಂತ ಹೇಳಿದ್ರು?
ಮಾರ್ಕೆಟ್ ಇದು ಕಾಯಿ ಕೊಟ್ರೆ ಹನ್ನೆರಡು ನೂರದ್ದು ಹದ್ನಾಲ್ಕು ನೂರು ರೂಪಾಯಿ ಅಂತ ಅಂತಂದ್ರು ಕೆಜಿ.
ಹ್ಮ್
ನಾವು ಸಿಪ್ಪೆ ಸುಲ್ದು ಒಣಗಿಸಿ ಕೊಟ್ರೆ ಏಳ್ನೂರು ಎಂಟ್ನೂರು ರೂಪಾಯಿ ಕೆಜಿ ಹೆಂಗೆ.
ಹಾಂ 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 ಅಂದ್ರೆ ಕಾಯಿ ಅಂದ್ರೆ ನಾವು ಅಡಿಕೆ ಕಾಯಿ ಯಾವ ತರ ಕಟ್ ಮಾಡಿ ತೂಕದ ಲೆಕ್ಕಕ್ಕೆ ಡೈರೆಕ್ಟ್ ಕೊಡ್ತೀವ, ಆ ತರ ಕೊಟ್ರೆ ಹೆಂಗೆ ಕ್ವಿಂಟಲ್ ಕೆಜಿ?
ಹಾ ಆ ತರ
ಕ್ವಿಂಟಲ್ ಕೆಜಿನಾ?
ಕೆ ಕೆಜಿ ಇದೆ.
ಕೆಜಿಗೆ ಎಷ್ಟು ಸರ್?
ಕೆಜಿಗೆ ಆರ್ನೂರು ಐನೂರು ರೂಪಾಯಿ ಇದೆ, ರೂಪಾಯಿ ಇದೆ ಒಂದು ಕೆಜಿಗೆ.
ಐದ್ನೂರು ಆರ್ನೂರು ರೂಪಾಯಿ ಒಂದು ಕೆಜಿಗೆ. ಅದೇ ಕ್ವಿಂಟ ಕ್ವಿಂಟಲ್ ಆದ್ರೆ ಆರು ಏಳು ಸಾವಿರ ರೂಪಾಯಿ ಲೆಕ್ಕ ಆ ಲೆಕ್ಕ.
ಅರವತ್ತು ಸಾವಿರ ರೂಪಾಯಿ ಲೆಕ್ಕ.
ಹಾಂ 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 ಅಂದ್ರೆ ನೀವು ಕಾಯಿ ಏನಾದ್ರು ಒಡೆದು ಒಣಗಿಸಿ ತೊಳೆದು ಒಣಗಿಸಿದ್ರೆ
ಹ್ಮ್ ಒಣಗಿಸಿ ತೊಳೆದು ಕೊಟ್ರೆ ಅದು ಕೆಜಿ ಲೆಕ್ಕದಾಗ ಹೋಗುತ್ತೆ.
ಅಂದ್ರೆ ಇದನ್ನ ಎಲ್ಲಿಗೆ ನಾವು ಯಾವ ತರ ಮಾರ್ಕೆಟ್ ಮಾಡ್ಬೇಕು ಸರ್?
ಮಾರ್ಕೆಟ್ ಶಿವಮೊಗ್ಗದ ಹತ್ರ ತೀರ್ಥಹಳ್ಳಿ ಅಂತ ಇದೆ, ಅವರೇ ಮೇನ್ ಡ್ರಿಲ್ಲರ್ ಬಂದು ಖರೀದಿ ಮಾಡ್ತಾರೆ.
ಹಾಂ ಸರ್. ಅಂದ್ರೆ ನಾವೇ ಅಲ್ಲಿಗೆ ಹೋಗ್ಬೇಕಾ ಅವರೇ?
ಇಲ್ಲ ಇಲ್ಲ, ಅವರೇ ಇಲ್ಲಿ ಸ್ಪಾಟಿಗೆ ಬರ್ತಾರೆ.
ಹಾಂ
ತೀರ್ಥಹಳ್ಳಿಯವರು ಅವ್ರ ಗೋರ್ಮೆಂಟ್ ಇದೆ ಅಂತೆ, ಗೋರ್ಮೆಂಟ್ ಇದ್ದ ಅಪ್ರೂವಲ್ ಆಗಿದೆ ಅಂತ ಇದು.
ಹಾಂ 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 ಹಾಂ
ಅವರೇ ಬಂದು ಅವರೇ ಖರೀದಿ ಮಾಡ್ತಾರಂತೆ.
ಅವರೇ ಬಂದು ಅವರೇ ಖರೀದಿ ಮಾಡ್ಕೊಂಡು ತಗೊಂಡು ಹೋಗ್ತಿದಾರೆ.
ಖರೀದಿ ಮಾಡಿ ತಗೊಂಡ್ ಹೋಗ್ತಾರೆ.
ಓಕೆ ಓಕೆ ಸರ್. ಆಮೇಲೆ ಸರ್ ನೀರಿಂದೆಲ್ಲ ಯಾವ ಥರ ಮಾಡ್ಕೊಂಡಿದ್ದೀರಿ ಸರ್?
ನೀರು ಹೊಂಡ ಮಾಡಿದೀವಿ.
ಅಲ್ಲೇ ಅಲ್ಲೇ ಸರ್ ನೀವು.
ಹ್ಮ್ ಹ್ಮ್ ನೀರು ಡ್ರಿಪ್ ಮಾಡಿದೀವಿ.
ಹಾಂ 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 ಸರ್.
ಆಮೇಲೆದ್ದು ಇದಕ್ಕೆ ಸಿಂಪ್ಲರ್ ಸೆಟ್ ಮಾಡಿದೀವಿ.
ಅಂದ್ರೆ ಒಳಗಡೆ ಎಲ್ಲ ಜೆಟ್ಗಳೆಲ್ಲ.
ಜೆಟ್ಗಳು ಹಾಕಿದೀವಿ ಒಳಗಡೆ ಎಲ್ಲ.
ಹಾಂ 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 ಅಂದ್ರೆ ಒಳಗಡೆ ಎಲ್ಲ ಜೆಟ್ ಹಾಕಿರಿ, ಒಂದು ಪಟ ಬಿಟ್ಟು ಒಂದು ಪಟಕ್ಕೆ ಎಲ್ಲ ವೇಸ್ಟೇಜ್ನೆಲ್ಲ ಒಂದು ಪಟ ಒಂದು.
ಒಂದ್ ಪಟಕ ಹಾ ವೇಸ್ಟೇಜ್ ಎಲ್ಲ ತುಂಬಿದೀವಿ.
ಹಾಂ ಹಾಂ ಹಾಂ
ಹ್ಮ್
ಇಲ್ಲಿ ನಾಲ್ಕುನೂರು ಗಿಡ ಏನು ಅಡಿಕೆ ಗಿಡದೊಳಗೆ ಎರಡು ಎಕರೆ ಅಡಿಕೆ ಗಿಡದೊಳಗೆ ನಾಲ್ಕುನೂರು ಗೋಡಂಬಿ ಯಾವ್ದು ಕೋಕೋ ಇದೆ, ಆಮೇಲೆ ಜಾಕಾಯಿ ಇದೆ, ನಿಂಬೆ ಇದೆ, ಆಮೇಲೆ ಹಲಸು ಅವೆಲ್ಲ ಇದೆ ಸರ್.
ಕೊಕ್ಕೋ ಇದೆ, ಇದೆ, ನಿಂಬೆ ಇದೆ, ಹಲಸು ಇದೆ, starfruit ಇದೆ.
ಇದಕ್ಕಿಂತ ಮತ್ತೆ starfruit ಇದೆ. ಮತ್ತೆ ಇದಕ್ಕಿಂತ ಮತ್ತೆ ಏನಾದ್ರು ಬೇರೆ ಏನೇನು ಮಾಡ್ತೀರಿ?
ಆ, ಬೇರೆ ಮಾಡಿದೀವಿ.
ಏನೇನು ಮಾಡಿದಿರಿ ಸರ್?
ನಾಲ್ಕು ಆಕಳ ಮಾಡಿದೀವಿ ಹೈನುಗಾರಿಕೆ, ಹೈನುಗಾರಿಕೆ ಜೈನ ಕೃಷಿ ಮಾಡಿದೀವಿ,
ನಾಲ್ಕು ಆಕಳ ಹೈನುಗಾರಿಕೆ ಮಾಡ್ಕೊಂಡು ಜೇನು ಕೃಷಿನೂ ಸಹ ಮಾಡ್ತಾ ಇದೀರಿ, ಅಡ್ಡಿ ಇಲ್ಲ.
ಮಾಡ್ತಾ ಇದೀವಿ.
ಹಾಂ ಸರ್.
ಆಮೇಲೆ ಗೋಡಂಬಿ, ಅಂಜು ಅಂಜೂರ, ಅದನ್ನ ಎರಡೆರಡು ಗಿಡ ಮೂರ್ ಮೂರ್ ಗಿಡ ಶಾಂಪಲ್ಗೆ.
ಹಾಂ ಸರ್. ಹಾಂ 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 ಸರ್.
ಆಮೇಲೆ ಇದು ಸೀತಾಫಲ, ಸೀಡ್ಲೆಸ್ ಸೀತಾಫಲನ ಹಾಕಿದೀವಿ.
ಹಾ ಹಾ ಹಾ
ಆಮೇಲಿದ್ದು ಜಂಬೂ ನೇರ್ಲೆ ಹಾಕಿದೀವಿ ಹಾಕಿದೀವಿ ಎರೆಹುಳದ ಘಟಕನೂ ಮಾಡಿದೀವಿ.
ಜಂಬೂ ನೇರಳೆನೂ ಹಾಕಿದಿರಿ. ಹಾ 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 ಸರ್.
ಇಷ್ಟು ಇಷ್ಟು ಮಾಡ್ತಾ ಮಾಡ್ತಾ ಇದೀವಿ.
ಸರ್, ಎಲ್ಲ ಯಾಕೆ ಒಂದು ಎರಡು ಒಂದು ಎರಡು ಯಾಕೆ ಹಾಕಿದಿರಿ ಅಲ್ಲಿ ಮನೆ ಹತ್ರನ?
ಮನೆ ಹತ್ರ ಈಗ ಈ ನೆಲಕ್ಕೆ ಹೊಂದ್ಕೊಂತೋ ಇಲ್ಲ, ಈ ವಾತಾವರಣಕ್ಕೆ ಹೊಂದ್ಕೊಂತ ಇಲ್ಲ.
ಅಂದ್ರೆ ಈ ವಾತಾವರಣಕ್ಕೆ ಇದು ವಿಶೇಷವಾದ ಪಾಯಿಂಟ್ ಸರ್. ಇದನ್ನ ಪ್ರತಿಯೊಬ್ರು ವಿಡಿಯೋ ನೋಡ್ತಿರೋರು ಪ್ರತಿಯೊಬ್ರು ನೋಡ್ರಿ. ಯಾಕೆಂದ್ರೆ ನಾವು ಕೆಲವು ಈಗ ಯಾರೋ ಒಬ್ರು ಮಾಡಿರ್ತಾರ ಅಂತಂದೇಳಿ ನಾವು ತಂದು ದಡಬಡ ತಂದು ಎಕರೆಗಟ್ಲೆ ಕಟ್ಟಿ ಬಿಡ್ತೀವಿ. ಎಕರೆಗಟ್ಲೆ ಕಟ್ಟಿ ಫೇಲ್ ಆಗೋದ್ಕಿಂತ ಮುಂಚೆನೆ ನಾವು ಮನೆ ಹತ್ರ, ನಮಗೆ ಮನೆ ಹತ್ರ ಒಂದ್ ಸ್ವಲ್ಪ ಜಾಗ ಎಲ್ಲಾದ್ರೂ ಫ್ರೀ ಇದ್ದೇ ಇರ್ತತೆ. ಆ ಫ್ರೀ ಇದ್ದಂತ ಜಾಗದಲ್ಲಿ ಒಂದ್ ಗಿಡ ಎರಡು ಗಿಡ ಹಾಕೊಂಡು ಅದು ನಮಗೆ ಇಳುವರಿ ಚೆನ್ನಾಗ್ ಬರುತ್ತೆ, ನಾವು ನಮ್ಮ ಭೂಮಿಗೆ ನಾವು ಮಾಡ್ಬೋದು ಅಂತ ಕನ್ಫರ್ಮ್ ಆದ್ರೆ ಮಾಡ್ರಿ ಸರ್. ಅದ್ರ ಬಗ್ಗೆ ಹೇಳಿ ಸರ್. ಈಗ ಒಂದ್ ಗಿಡ ಎರಡು ಗಿಡ ಹಾಕಿದಿರಲ್ಲ, ಹೆಂಗೆ ಏನ್ ಅನ್ಸ್ತಾ ಇದೆ ಈಗ ಹಚ್ಚಿರೋಂತ ಗಿಡಗಳ ಬಗ್ಗೆ?
ಹ್ಮ್ ಹಾ ಈಗ ಹಚ್ಚಿರೋಂತ ಗಿಡ ಸಕ್ಸಸ್ ಆಗಿದೆ. ಈಗ ಮೂರ್ ವರ್ಷ ಆಯ್ತು. ಅದ್ ಅದೊಂದ್ ಅದೊಂದ್ ಗಿಡ ಇದು star fruit star starfruit ಅಂಜೂರ, ಚಕ್ಕೆ ಗಿಡ, ಆಮೇಲಿದ್ದು ಇದು ನೇರ್ಲೆ ಗಿಡ, ಗೋಡಂಬಿ ಗಿಡ ಹಾಕಿ ಈಗ ಚೆನ್ನಾಗಿದೆ, ಬರ್ತಾ ಇದೆ.
ಹಾ ಸರ್. star fruit, ಅಂಜೂರ. ಹಾ ಸರ್. ಹಾ ಸರ್. ಹಾ,
ಮತ್ತೆ ಮುಂದೆ ಒಂದ್ ಎಕರೆ ಕಟ್ಬೇಕು ಅಂತ ಅದೇ ನಾನೀಗ ಆ, ಗೋಡಂಬಿ ಕಟ್ಬೇಕು ಅಂತ ಅದೇನಿ.
ಯಾವ್ದನ್ನ ಕಟ್ಬೇಕಂತ ಇದ್ದೀರಿ ಸರ್? ಗೋಡ ಗೋಡಂಬಿ ಚೆನ್ನಾಗ್ ಅನ್ಸಿದೆ ನಿಮಗೆ?
ಹಾ, ಚೆನ್ನಾಗ್ ಅನ್ಸಿದೆ. ಗೋಡಂಬಿ ಚಕ್ಕೆ ಗಿಡ ಚೆನ್ನಾಗ್ ಅನ್ಸಿದೆ, ಚೆನ್ನಾಗ್ ಬಂದೈತೆ.
ಚಕ್ಕೆ ಗಿಡನೂ ಚೆನ್ನಾಗ್ ಬಂದತೆ. ಅದು ಈ ಚಕ್ಕೆದೆಲ್ಲ ಯಾವ ತರ ಸರ್ ಮಾರ್ಕೆಟಿಂಗ್?
ಮಾರ್ಕೆಟಿಂಗು ಅದು ಅದು ಇವಾಗ ಗ್ರಾ ತೂ ತೂಕದ ಲೆಕ್ಕದಾಗ ಹೋಗ್ತೈತಿ ಈಗ.
ಅಂದ್ರೆ ಎಲೆ ಮತ್ತೆ ಗಿಡದ ಚಕ್ಕೆ ಎಲ್ಲದೂ ಸೇಲ್ ಆಗುತ್ತೆ.
ಹಾ, ಗಿಡ ಚಕ್ಕೆ ಎಲ್ಲ ಎಲ್ಲದೂ ಸೇಲ್ ಆಗುತ್ತೆ ಚಕ್ಕೆ.
ಅಂದ್ರೆ ಯಾರಾದ್ರೂ ಬೈಯರ್ಸ್ ಅದು ಇದಾರ ನಿಮ್ಮ ಲಿಂಕ್ ಅಲ್ಲಿ ಇದಾರೆ?
ಹಾ, ಅದಾರ ಅದ ಹಾ, ಲಿಂಕ್ ಅಲ್ಲಿ ಇದಾರೆ.
ಹಾ
ದಾವಣಗೆರೆಯಲ್ಲೇ ಮಾರ್ಕೆಟ್ ಕಿರಾಣಿ ಅಂಗಡಿಯಲ್ಲೇ ನಡೀತದೆ ಅದು.
ಹಾ ಹಾ ಅಂದ್ರೆ ಅಲ್ಲಿಗೆ ಡೈರೆಕ್ಟ್ ಆಗಿ ಶಾಪ್ಗಳಿಗೆ ಕಳ್ಸೋದು.
ಹಾ, ಡೈರೆಕ್ಟ್ ಹಾ ಡೈರೆಕ್ಟ್ ಶಾಪ್ಗಳಿಗೆ ಕಳ್ಸೋದು.
ಹಾ ಹಾ ಅಂದ್ರೆ ಈಗ ಅದನ್ನ ಟೆಸ್ಟಿಂಗಿಗೋಸ್ಕರ ಒಂದ್ ಎರಡು ಗಿಡ ಹಾಕ್ಯಂದಿರಿ, ಹಾಕ್ಯಂದು ಅದನ್ನ ಟೆಸ್ಟ್ ಮಾಡಿ ಅದು ಸಕ್ಸಸ್ ಆದ್ರೆ ಮುಂದಿನ ವಿಚಾರ.
ಹಾ, ಟೆಸ್ಟಿಂಗಿಗೋಸ್ಕರ ಒಂದ್ ಎರಡು ಗಿಡ ಹಾಕ್ಯಂದ್ವಿ. ಸಕ್ಸಸ್ ಆದ್ರೆ ಈಗ ಮುಂದಿನ ಇದು ಇದು ಮಾಡ್ತಾ ಮಾಡ ಮಾಡ್ಬೇಕು ಅಂತ ಅದೀವಿ.
ಓಕೆ ಓಕೆ ಸರ್. ಸರ್, ಈಗ ಯಾರಾದ್ರೂ ಹೊಸ್ತಕ್ಕೆ ಕೃಷಿ ಮಾಡ್ತಾ ಇರ್ತಾರೆ ಎಲ್ಲ ಸಾರು ಸ ಈಗ ಕೆಲವೊಬ್ರು ಏಕ ಬೆಳೆ, ಎಲ್ಲರೂ ಏಕ ಬೆಳೆಯಲ್ಲಿ ಜಾಸ್ತಿ ಡಿಪೆಂಡ್ ಅಪನ್ ಅದಾರೆ.
ಹ್ಮ್ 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 ಹ್ಮ್
ಯಾವ ತರ ಏಕ ಬೆಳೆ ಅಂದ್ರೆ ನಮ್ದೊಂದ್ ಎರಡು ಎಕರೆ ಅಡಿಕೆ ಐತೆ ಅಂದ್ರೆ ಅಡಿಕೆ ಒಂದೇ ನೋಡ್ಕೊಂತ ಹೋಗೋದು, ಹೌದ್ರಾ?
ಹ್ಮ್
ಈ ತರ ಅಂತರ್ ಬೇಸಾಯ ಮಾಡೋದ್ರಿಂದ ನಿಮಗೆ ಯಾವ ತರ ಪ್ರಾಫಿಟ್ ಇದೆ ಸರ್?
ನಮಗೆ ಪ್ರಾಫಿಟಿಂಗ್ ಅಂತರ್ ಬೆಳೆ ಬೇಸಾಯ ಮಾಡಿದಾಗ ಈಗ ಅಡಿಕೆ ಒಂದೇ ನಂಬ್ಕೊಳಕ್ಕಲ್ಲ.
ಹಾ ಸರ್.
ಅಡಿಕೆ ಈಗ ನಾಲ್ಕೈದು ವರ್ಷದ ತೆಳಗ್ ನೀರು ಹೋಯ್ತು ಅಂದ್ರೆ ಹೋಗ್ಬಿಡ್ತೈತಿ.
ಹಾ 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 ಸರ್.
ಇದು ನಮಗೆ ಲೈಫ್ ಲಾಂಗ್ ಕಾಪಾಡುತ್ತೆ.
ಹಾ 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 ಸರ್.
ಈಗ ಸೈಡ್ ಖರ್ಚಿಗೆ ಆಗುತ್ತೆ ಇದು, ಗೊಬ್ಬರ ಔಷಧಿ ಅಂತದ್ಕಾಗುತ್ತೆ, ಕೂಲರ್ ಮೇಂಟೆನೆನ್ಸ್ಗೆ ಆಗುತ್ತೆ ಇದು.
ಹಾ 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 ಸರ್. ಹಾ ಹಾ ಯಾವುದೋ ಅಂತರ್ ಬೇಸಾಯ ಮಾಡೋದ್ರಿಂದ ಒಟ್ಟು ನಮ್ಮ ಖರ್ಚು ವೆಚ್ಚಗಳಿಗೆ ಮಾಡಿದ್ರೆ ಅಡಿಕೆ ದುಡ್ಡು ಏನೈತೆ ಅದು ಉಳಿಯುತ್ತೆ ಅಂತ ಹೇಳ್ತೀರಿ.
ಆ ಅಂತರ್ ಬೇಸಾಯ ಮಾಡೋದು ಇದಕ್ಕೆ ವರ್ಚು ವೆಚ್ಚಗೆ ನಮಗೆ ಉಳಿಯುತ್ತೆ ಅಂತ.
ಹಾ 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 ಸರ್, ಅದಾದ್ಮೇಲೆ ಮತ್ತೆ
ಹ್ಮ್ ಒಂದ್ ಕೆಜಿ
ಹಸಿಕಾಯಿ ಹಸಿಕಾಯಿ
ಸಾವಿರದ ಇನ್ನೂರು ಸಾವಿರದ
ಸಾವಿರದ ಇನ್ನೂರು
ಅಲ್ಲ ಸರ್, ಅದು ಬೀಜನ ನಾವು ತೊಳೆದು ಒಣಗಿಸಿ ಮಾರಿದ್ರೆ ಸಾವಿರ ಸಾವಿರದ ಇನ್ನೂರು ರೂಪಾಯಿ ಅಂತ.
ಸಾವಿರದ ಇನ್ನೂರು ರೂಪಾಯಿ.
ಐನೂರು
ಇಲ್ಲ ನಾವು ಬರೀ ಹಸಿಕಾಯಿ ಕೊಡ್ತೀವಿ ಅಂದ್ರೆ
ಐನೂರು ಐನೂರು ಐನೂರು
ಹಸೆಕಾಯಿ ಕೊಡ್ತೀವಿ ಅಂದ್ರೆ ಐನೂರು ಆರ್ನೂರು ರೂಪಾಯಿ.
ಐದ್ನೂರು ಆರ್ನೂರು ರೂಪಾಯಿ ಹಸಿಕಾಯಿ ಕೊಡ್ತೀವಿ ಅಂದ್ರೆ ಅಷ್ಟು ದುಡ್ಡಾಗುತ್ತೆ.
ಹಾ, ಹಸೆಕಾಯಿ ಅಷ್ಟು ದುಡ್ಡಾಗುತ್ತೆ.
ಒಂದ್ ವೇಳೆ ನಾವು ಸಾವಿರ ಸಾವಿರದ ಇನ್ನೂರು ರೂಪಾಯಿ ಕೊಟ್ರೆ ಹತ್ತತ್ರ ಇದು ಅಡಿಕೆ ಕೇಣಿ ಟೈಪೇ ಬರುತ್ತೆ ಸರ್.
ಹ್ಞೂ ಸರ್, ಬರುತ್ತೆ.
ನಾಲ್ಕುನೂರು ಗಿಡ ಅಂದ್ರೂ ಹತ್ತತ್ರ ಅಲ್ಲಿಗೆ ಅಡಿಕೆ ಕೇಣಿ ಟೈಪೇ ಕೊಟ್ಟಂಗೆ ಆಗ್ತದೆ ಸರ್.
ಹ್ಞೂ, ಕೊಟ್ಟಂಗೆ ಆಗುತ್ತೆ ಸರ್.
ಹೌದಲ್ಲ ಸರ್?
ಹೌದು.
ಬರೀ ಈಗ ನಾವೊಂದು ನಾಲ್ಕುನೂರು ಗಿಡ ಅಂದ್ರೂ ಅಲ್ಲಿ ಲೆಕ್ಕ ಮಾಡ್ರಿ, ಆ ಎಷ್ಟಾಗತ್ತ?
ಅಲ್ಲಿಗೆ ನಾಲ್ಕು ಲಕ್ಷ ಆಗುತ್ತೆ ಸರ್.
ನಾಲ್ಕು ಲಕ್ಷ
ಹ್ಞೂ,
ನಾಲ್ಕು ಲಕ್ಷ
ಹತ್ತತ್ರಕ್ಕೆ.
ಹತ್ತತ್ರ ನಾಲ್ಕು ಲಕ್ಷ ಆಗುತ್ತೆ.
ಆತ.
ಅಂದ್ರೆ ಅಡಿಕೆ ಕೇಣಿ ಹತ್ತತ್ರಕ್ಕೆ ಒಂದ್ ಎಕರೆ ಅಡಿಕೆ ತೋಟದ ಕೇಣಿ ಬಂದಂಗೆ ಆಗ್ತದೆ.
ಹಾ, ಕೇಣಿಗೆ ಬಂದಂಗ ಆಗುತ್ತೆ.
ಹಾ ಹಾ ಸರ್. ಸರ್, ಈಗ ಹೊಸ್ದಾಗಿ ಯಾರಾದ್ರೂ ರೈತರು ಹಚ್ಬೇಕು ಅಂತ ಇರ್ತಾರೆ.
ಹ್ಮ್ ಹ್ಮ್
ಈಗ ನಾವು ಮಿಶ್ರ ಬೆಳೆ, ಈಗ ಉದಾಹರಣೆಗೆ ಯಾರೋ ಒಬ್ರು ಹಚ್ಬೇಕು ಅನ್ನೋಂಥ ನಮ್ಮ ವಿಡಿಯೋ ನೋಡಿದ್ರೆ ಏನೋ ಒಂದು ಹೊಸ್ದಾಗಿ ನಾವು ಮಾಡ್ಬೇಕು ಅನ್ನೋಂಥದ್ದು ಇರ್ತಾರೆ.
ಹ್ಮ್ ಹ್ಮ್ ಹ್ಮ್.
ಅವರಿಗೆಲ್ಲ ಯಾವ ಅಂತರ್ ಬೇಸಾಯವಾಗಿ ಯಾವ ಬೆಳೆ ಮಾಡಿದ್ರೆ ಸೂ- ಸೂಕ್ತ ಅಂತ ನೀವು ಹೇಳ್ತೀರಿ ಸರ್?
ಅಂತರ ಬೆಳೆ ಅವ್ರಿಗೆ ಯಾವ ಬೆಳೆ ಸೂ ಸೂಕ್ತ ಅಂದ್ರೆ ಈ ಕೊಕ್ಕೋ, ಜಾಜ್ಕಾಯಿ, ಆ, ಇದು ಗೋಡಂಬಿ, ಈ ಕೊಕ್ಕೋ, ನಿಮ್ ನಿಂಬೆ, ಆಮೇಲೆ ಜಾಜ್ಕಾಯಿ, ಅಂಜೂರ, starfruit ಇವನ್ನ ಹಾಕ್ಬೋದು.
ಹಾಂ ಸರ್. ಹಾಂ ಸರ್. ಹಾಂ ಸರ್. ಹಾಂ ಸರ್. ಹಾಂ ಸರ್. ಹಾಂ ಸರ್. ಅಂಜೂರ, starfruit ಅವಕ್ಕೆಲ್ಲ ಬೆಂಬಲ ಬೆಲೆ ಸಿಗ್ತದಲ್ಲ ಸರ್?
ಹಾ, ಸಿಗುತ್ತೆ ಸಿಗುತ್ತೆ.
ಹಾಂ ಹಾಂ ಓಕೆ, ಮತ್ತೆ ಮತ್ತೇನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್?
ಮತ್ತೆ ಈಗ ನೀ ನೀರಿನ ಬಗ್ಗೆ ಹೇಳ್ತಾ ಇದೀವಿ.
ಹಾಂ ಸರ್, ನೀರಿಂದು ನೀವು ನಾ ಕೇಳೋಣ ಅಂದೆ ಅದನ್ನ.
ಹ್ಮ್.
ಈಗ ಟೋಟಲ್ ಎರಡು ಎಕರೆ ಅಡಿಕೆ ತೋಟ ಪ್ಲಸ್ ನಾಲ್ಕುನೂರು ಗಿಡ ಇವು, ಆಮೇಲೆ starfruit ಇವನ್ನೆಲ್ಲ ಹೇಳಿದ್ರಿ.
ಹಾ, ಎರಡು ಎಕರೆ ಅಡಿಕೆ. ಹಾ, ಹೇಳಿ.
ಇವೆಲ್ಲ ಮೇಂಟೆನೆನ್ಸಿಗೆ ಎಷ್ಟು ಇಂಚ್ ನೀರಿದ್ರೆ ನಿಮ್ಗೆ ತೋಟ ಮೇಂಟೈನ್ ಆಗುತ್ತೆ ಸರ್?
ಒಂದ್ ಎರಡು ಇಂಚಿ ನೀರಿದ್ರೆ ಮೇಂಟೈನ್ ಮಾಡ್ಬೋದು, ಮೇಂಟೈನ್ ಮಾಡ್ಬೋದು.
ಒಂದ್ ಎರಡು ಇಂಚ್ ನೀರಿದ್ರೆ ಮೇಂಟೈನ್ ಆಗುತ್ತೆ. ಹ್ಮ್ ಹ್ಮ್.
ಆ ಕೊನೆಗೆ ಒಂದೊಂದು ಇಂಚಿ ಹೊಡಿತಾವಂದ್ರೆ ಅವನ್ನ ಒಡ್ಡು ಮಾಡಿದೀನಿ.
ಹಾಂ ಸರ್.
ಒಂದ್ ನೂರ್ ಮೀಟರ್ ಉದ್ದ, ಒಂದ್ ಮೂವತ್ತಡಿ ಅಗಲ, ನೂರ್ ಮೀಟರ್ ಉದ್ದ, ನಲವತ್ತಡಿ ಅಗಲ ಹೊಂಡ ಮಾಡಿದೀನಿ.
ನೂರು ಮೀಟರ್ ಉದ್ದ, ಹಾಂ ಸರ್. ಹಾಂ ಹಾಂ ಹಾಂ.
ಆಳ ಹದ್ ಹದಿನಾರು ಅಡಿ ಆಳ ಮಾಡಿದೀನಿ ಹೊಂಡನ.
ಹದಿನಾರು ಅಡಿ ಆಳ.
ಹಾ,
ಹಾಂ ಸರ್. ಹಾಂ ಸರ್.
ಹದಿನೈದು ಅಡಿ ಆಳ ಮಾಡಿದೀನಿ. ಆ ಆ ಹೊಂಡ ನನಗೆ ಭಾರಿ ಅನುಕೂಲ ಆಗಿದೆ.
ಯಾವ ಥರ ಅನುಕೂಲ ಆಗ್ತೈತೆ ಸರ್ ಅದು?
ಈಗ ಬೋರ್ ನೀರ್ ಅಂದ್ರೆ ಈಗ ಒಂದ್ ಮೂರ್ ಎಕರೆಗೂ ನೀರ್ ನೀರ್ ಆಗೋದಿಲ್ಲ, ಕರೆಂಟಿನ ಅಭಾವ ಇರುತ್ತೆ, ಎಲ್ಲದೂ ಇರುತ್ತೆ.
ಹಾಂ ಹಾಂ ಹಾಂ.
ಹೊಂಡ ಮಾಡಿದ್ರೆ ಎಲ್ಲದೂ ಚೆನ್ನಾಗಾಗುತ್ತೆ.
ಹಾಂ ಹಾಂ.
ಅದು ಒಂದ್ ಅರ್ಧ ಎಕರೆ ನೀರ್ ಕಟ್ಟೋದು, ಇದು ಎರಡ್ ಎಕರೆ ಏಕಕಾಲದಾಗ ಹೋಗುತ್ತೆ ನಾ ಮಾಡಿರೋದ್ರಿಂದ.
ಹಾಂ ಹಾಂ. ಅಂದ್ರೆ ಎಲ್ಲ ಬೋರ್ಗಳ್ದು ಒಟ್ಟಿಗೆ ಬರುತ್ತೆ ಇದ್ರಾಗ.
ಆ ಒಡ್ಡಿಗೆ ನಾಲ್ಕ್ ಬೋರ್ದು ಒಡ್ಡಕ್ಕೆ ಹೋಗತಿ. ಒಡ್ದಾಗಳದ ಒಂದ್ ಬೋರ ಐದ್ ಎಚ್ ಪಿದು ವಿ ವಿ ಫೋರ್ ಅಂತ ಮೋಟ್ರ್ ಐತಿ, ಗಡ್ಡೆ ಮೋಟ್ರು.
ಹಾಂ ಹಾಂ ಹಾಂ. ಹಾಂ ಹಾಂ ಸರ್.
ಅದನ್ನ ಐದ್ ಎಚ್ ಪಿದ ಇದಕ್ಕೆ ಹೊಂಡಕ್ ಕುಂದರ್ಸಿದೀನಿ, ಅದ್ರದ್ದು ಹೊಡಿತಾ ಇದೀನಿ.
ಹಾಂ ಹಾಂ.
ಈಗ ಗೋಜಲಾಮೃತ, ಈಗ ಇದು ಗೋಜಲಾಮೃತ ಅದನ್ನೆಲ್ಲ ಜೀವಾಮೃತ ಗೋಜಲಾಮೃತ ಈಗ ಹಾಕ್ಬೇಕು ಅಂದ್ರೆ ಈ ಕೂಲರ್ನ ಐನೂರು ರೂಪಾಯಿ ಕೊಟ್ರು ಬರೋದ್ ಕಷ್ಟ ಐತಿ.
ಹಾಂ ಸರ್. ಜೀವಾಮೃತ. ಹಾಂ ಹಾಂ ಹಾಂ.
ಅದ್ರೊಳಗೆ ಹಾಕ್ಬಿಟ್ರೆ ಹೊಂಡದ ಹೊಂಡದೊಳಗೆ ಕಲಸಿ ಹಾಕಿದ್ರೆ ಸಲೀಸಾಗಿ ಅದ್ರ ಡ್ರಿಪ್ ಮುಖಾಂತರ ಹೋಗುತ್ತೆ.
ಹಾಂ ಸರ್. ಓಕೆ ಓಕೆ
ಓಕೆ, ಇದಕ್ಕೆ ಒಂದ್ ಆರ್ ಸಾಲಿನಂತೆ ನಾನು ಜೆಟ್ ಮಾಡಿದ್ದೀನಿ.
ಹಾಂ ಹಾಂ ಹಾಂ. ಆರು ಸಾಲಿಗೆ ಒಂದು ಜೆಟ್ ಮಾಡಿದ್ರಿ.
ಒಂದು ಒಂದು ಜೆಟ್ ಮಾಡಿದೀನಿ. ಒಂದು ಸಾಲಿಗೆ ಆ ನಾಲ್ಕು ಜೆಟ್ ಕುತ್ ಕುತ್ಕೊಂಡಿದಾವೆ.
ಹಾಂ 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 ಸರ್.
ಒಂದು ವಾರಕ್ಕೊಂದ್ಸತಿ ಜೆಟ್ಟಿ ನೀರ್ ಕೊಡ್ತೀನಿ. ಇನ್ನು ಉಳಿದ ದಿವಸದ್ದು ಇದು ಹನಿ ನೀರಾವರಿ ಕೊಡ್ತಾ ಇದೀನಿ, ಡ್ರಿಪ್ ಮುಖಾಂತರ ಕೊಡ್ತಾ ಇದೀನಿ.
ಹಾಂ, ಡ್ರಿಪ್ ಮುಖಾಂತರ ಕೊಡ್ತಾರೆ. ಹಾಂ ಸರ್, ಆಮೇಲೆ ನಿಮ್ಮದು ಇನ್ನೊಂದು ಸೇಬೆ ತೋಟ ಇದೆಯಲ್ಲ, ಅದು ಯಾವ ಕಡೆ ಬರುತ್ತೆ ಸರ್?
ಹ್ಮ್ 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 ಇದು ಇಲ್ಲೇ ಪಕ್ಕದಲ್ಲಿದೆ.
ಹಾಂ ಸರ್. ಸರ್, ಈ ತೋಟದ ಬಗ್ಗೆ ಇನ್ನೂ ಏನಾದರೂ ವಿಶೇಷವಾಗಿ ಏನಾದರೂ ಹೇಳಕ್ಕೆ ಇಷ್ಟಪಡ್ತೀರಾ?
ವಿಶೇಷವಾಗಿ ಅದೇ ಈ ತರ ಹೇಳಿದೀವಿ.
ಹಾಂ, ಆಲ್ಮೋಸ್ಟ್ ಆಲ್ ನಿಮ್ಮ ನಿಮ್ಮ ಕೃಷಿ ನೋಡಿ ನಮಗೆ ಮಾತ್ರ ತುಂಬಾ ಖುಷಿ ಆಯ್ತು ಸರ್. ಯಾವ ಥರ ಅಂದ್ರೆ ನೀವು ಎಲ್ಲದನ್ನೂ ಮಾಡ್ತಾ ಇದೀರಿ.
ಹ್ಮ್ ಹ್ಮ್
ಇತ್ಲಾಗೆ ಎರೆಹುಳನು ಸಾಕ್ತಾ ಇದೀರಿ, ಜೇನು ಕೃಷಿನೂ ಮಾಡಿದಿರಿ, ಹೈನುಗಾರಿಕೆನೂ ಮಾಡಿದಿರಿ, ಆಮೇಲೆ ಡೈ ಒಂದು ಡ- ಹಾಲಿನ ಡೈರಿನೂ ಸಹಿತ ಮೇಂಟೈನ್ ಮಾಡ್ತಾ ಇದೀರಿ.
ಜೇನು ಕೃಷಿ ಏನ್ ಮಾಡ್ತಾ ಇದೀವಿ, ಆರ್ ಡೈರಿ ಸಹಿತ ಮಾಡ್ತಾ ಇದೀವಿ.
ಹೌದ್ರ? ಆಮೇಲೆ ವಿಶೇಷವಾಗಿ ಏನಾದ್ರೂ ಮುಂದೆ ಬೆಳಿಬೇಕು ಅಂತಂದೇಳಿ ಅಲ್ಲಿ ವ- ನಿಮ್ಮ ಮನೆ ಹತ್ರನೆಲ್ಲ ಒಂದೊಂದೇ ಸಸಿಗಳನ್ನ ಹಾಕಿ ಎಕ್ಸ್ಪೆರಿಮೆಂಟ್ ಸಹಿತನು ಮಾಡ್ತಾ ಇದ್ರಿ.
ಹ್ಮ್ ಒಂದೊಂದೇ ಒಂದೊಂದು ಸಸಿ ಎಕ್ಸ್ಪೆರಿಮೆಂಟ್ ಮಾಡ್ತಾ ಇದೀವಿ.
ಎಕ್ಸ್ಪೆರಿಮೆಂಟ್ ಸಹಿತನು ಮಾಡ್ತಾ ಇದ್ರಿ.
ಮಾಡ್ತಾ ಇದೀವಿ.
ತುಂಬಾ ಖುಷಿ ಆಯ್ತು ಸರ್ ನಮಗೆ.
ಹಾ.
ಜೊತೆಗೆ ನೀವು ಈಗ ಏನು ಹೊಸದಾಗಿ ಇನ್ನೊಂದ್ ಹತ್ರ ಸೇಬು ಹಾಕಿದಿರಲ್ಲ, ಸ್ವಲ್ಪ ಆ ಪ್ಲಾಟ್ನ ನಮ್ಮ ವೀಕ್ಷಕರಿಗೆ ನೀವು ತೋರಿಸ್ಬೋದಾ?
ಹಾ. ಹಾ, ತೋರಿಸ್ತೀವಿ ತೋರಿಸ್ತೀವಿ.
ನಡಿ ಸರ್, ಹೋಗೋಣ.
ಬರ್ರಿ.